ಬಂದು ಚತುರ್ಮುಖಂ ಮಕ್ಕಳ ಪೆಮ್ಮನಾಶ್ರಯಿಸಿತ್ತು.
ಭೀಮ ಸಂಗ್ರಾಮಜಿತ ಕಾಮಗುಣ ಧಾಮ ಸೋಮ ಸುಜ್ಞಾನ ಗುಣ ಧಾಮರಣ ಭೀಮ ಧಾಮ ಜಗದೋದ್ಧಾಮ ಭೀಮ ಬಲ ಭೀಮ ಜೈ ಪರಾಕ್ ಜೈ ಪರಾಕ್.
ಅಟ್ಟಹಾಸದಿಂದ ಮೆರೆಯುತ್ತಿರುವ ಭ್ರಷ್ಟರ ಶಿರಸ್ಸನ್ನು ಚೆಂಡಾಡಿ ಅಷ್ಟೈಶ್ವರ್ಯದಿಂದ ಹೊಡಗೂಡಿ ಚತುರ್ದಶ ಭುವನಗಳನ್ನು ನನ್ನ ಅಂಕೆಯಲ್ಲಿಟ್ಟುಕೊಂಡು ಅಭಿನವ ಪರಮೇಶ್ವರಂತೆ ಕಂಗೊಳಿಸುತ್ತಿರುವ ನನ್ನ ಸಮಾನರು ಯಾರು ತಾನೇ ಇರುವರು?
ಬನ್ನಿ, ಇಲ್ಲೇ ಇರಲಿ.
ಅಣ್ಣ, ನಿನ್ನ ಪ್ರತಾಪಕ್ಕೆ ಹೆದುರಿಲ್ಲ, ನಿನ್ನ ಸಾಹಸಕ್ಕೆ ಹೆಣಿಯಿಲ್ಲ, ನಿನ್ನ ವೈಭವಕ್ಕೆ ಸರಿಸಾಟಿ ಇಲ್ಲ. ಇಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ.
ಏಕೆ ಏಕೆ ಹಿರಣ್ಯಾಕ್ಷ?
ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು.
ಓಹೋ, ನಮ್ಮ ಪಾದದಡಿಯಲ್ಲಿ.
ಮೂರು ಲೋಕವು ನಿನ್ನ ಮುಷ್ಟಿಯಲ್ಲಿರಬೇಕು.
ನಮ್ಮ ಮುಷ್ಟಿಯಲ್ಲಿ, ಹೌದು ಹೌದು.
ಸುರಲೋಕವೇ ಸತ್ತು ಬಿದ್ದಿರಬೇಕು.
ಆ ಸುರಲೋಕವೇ ಸತ್ತು ಬಿದ್ದಿರಬೇಕು.
ದಿಕ್ಪಾಲಕರು ನಮ್ಮ ಮನೆಯ ದ್ವಾರಪಾಲಕರಾಗಿರಬೇಕು.
ನಮ್ಮ ಮನೆಯ ದ್ವಾರಪಾಲಕರು, ಹೌದು ಹೌದು.
ಅಷ್ಟೇ ಅಲ್ಲ, ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪವೃಕ್ಷದಲ್ಲಿ ಅಡಿಯಲ್ಲಿ ಮಲಗಿರುವ ನಿನ್ನನ್ನು ಆ ಶಚಿಪತಿಯು ಝದರಿ ಪೂಜಿಸಬೇಕು.
ಎದರಿ ಪೂಜಿಸಬೇಕು, ಆ? ಎದರಿ ಪೂಜಿಸಬೇಕು.
ಅಪ್ಪಣೆ ಕೊಡೋಣ, ನನ್ನ ಪ್ರಾಣವನ್ನಾದರೂ ಕೊಟ್ಟು ಈ ಕಾರ್ಯವನ್ನು ಸಾಧಿಸುವೆ.
ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ಯಾವುದು ನನಗೆ ಹೆಚ್ಚಲ್ಲ. ಅವೆಲ್ಲವೂ ತೃಣ ಸಮಾನ. ನೀನೊಬ್ಬನಿದ್ದರೆ ನನಗೆ ಸಾಕು, ಮೂರು ಲೋಕಗಳು ಇದ್ದ ಹಾಗೆ.
ಏ ಕಣ್ಣ, ನನ್ನ ಪರಾಕ್ರಮದಲ್ಲಿ ನಿನಗೆ ಶಂಕೆ?
ಸೃಷ್ಟಿಯ ಯಾವ ಶಕ್ತಿಯ ಎದುರಾಗಲಿ ಒತ್ತಡಗಿಸುವ ದಿಟ್ಟತನವಿದೆ ನನ್ನಲ್ಲಿ.
ನಾನು ಅದನ್ನು ಬಲ್ಲೆ ಸಹೋದರ, ಬಲ್ಲೆ.
ಉಗ್ರನಾದರೆ ಪ್ರಳಯ ರುದ್ರನನ್ನೇ ನಡಗಿಸಿ ಮೃತ್ಯು ದೇವತೆಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಉಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕದನೋತ್ಸಾಹದಿಂದ ಕುಣಿಯುತ್ತಿರುವ ಈ ಕೈಗಳಿಗೆ ನಿರಾಶೆ ಮಾಡಬೇಡ. ಅಪ್ಪಣೆ ಕೊಡ. ಸುರಲೋಕವ ಸೆರೆ ಹಿಡಿವೆ, ದಿಕ್ಪಾಲಕರನ್ನ ಸೆಳೆದು ತರುವೆ, ಭೂಲೋಕವನ್ನೇ ಜಯಿಸಿ ಬರುವೆ. ಶೋಣಿತಾಪುರದ ಕೀರ್ತಿ ಪತಾಕೆಯ ಎಲ್ಲೆಡೆ ಹಾರಾಡಿಸಿ ನಿನ್ನ ಕೀರ್ತಿಯ ಸಾರುವೆ. ಅನುಗ್ರಹಿಸೋ, ಅನುಗ್ರಹಿಸೋ ಅಗ್ರಜ.
ಮೆಚ್ಚಿದೆ ಸಹೋದರ, ಮೆಚ್ಚಿದೆ. ದಾನವ ವೀರರು ಯಾರೇ ಆಗಲಿ, ಖಾಡಿಸು.
ತಪ್ಪು ಮಾಡಲಿ.
ತಪ್ಪು ಮಾಡಲಿ, ಮಾಡದಿರಲಿ, ಒಪ್ಪಲಿ, ಒಪ್ಪದಿರಲಿ, ಖಾಡಿಸು, ಪೀಡಿಸು, ಉನ್ಮತ್ತರನ್ನು ದಂಡಿಸು. ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು.
ನಿನ್ನ ದಿಟ್ಟ ನುಡಿಯಿಂದ ಹುಟ್ಟಿತು ಸುರರನ್ನು ಸುಟ್ಟು ಬಿಡುವ ದ್ವೇಷಾಗ್ನಿಯ ಆಕ್ರೋಶವು ನನ್ನ ಎದೆಯೊಳಗೆ. ಬಿಡಲಾರೆ, ಬಿಡಲಾರೆ ಆ ದಾನವ ವೈರಿಗಳನ್ನು ಎಂದಿಗೂ ಬಿಡಲಾರೆ, ಎಂದೆಂದಿಗೂ ಉಳಿಸಲಾರೆ.
ಹಿರಣ್ಯಾಕ್ಷ.
ಅಣ್ಣ.
ಸರ್.